ಬೆಂಗಳೂರಿನ ಅಲಯನ್ಸ್ ವಿಶ್ವವಿದ್ಯಾಲಯದ 13ನೇ ಘಟಿಕೋತ್ಸವದಲ್ಲಿ ಒಟ್ಟು 1145 ವಿದ್ಯಾರ್ಥಿಗಳು ಯುಜಿ ಮತ್ತು ಪಿಜಿ ಪದವಿಗಳನ್ನ ಮತ್ತು ಪಿಎಚ್ಡಿಗಳನ್ನ ಬಹು ಸ್ಟ್ರೀಮ್ನಲ್ಲಿ ಪಡೆದರು. ಸಮಾರಂಭದಲ್ಲಿ ಗಣ್ಯಾತಿ ಗಣ್ಯರು ಆಗಮಿಸಿದ್ರು. ಗೋವಾದ ಗೌರವಾನ್ವಿತ ರಾಜ್ಯಪಾಲರಾದ ಶ್ರೀ PS Sreedharan Pillai ಅವರು ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿದ್ದರು. ಗೌರವ ಅತಿಥಿಗಳಾಗಿ ಕರ್ನಾಟಕ ವಿಧಾನ ಪರಿಷತ್ನ ಸಭಾಪತಿಗಳಾದ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, IT ಮತ್ತು ಬಿಟಿ ಸಚಿವರಾದ ಶ್ರೀ ಪ್ರಿಯಾಂಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಉಪಸ್ಥಿತರಿದ್ದರು. Doctor G Satish Reddy, aeronautical development ಏಜೆನ್ಸಿಯ ಅಧ್ಯಕ್ಷರು, ಗೌರವ ಡಾಕ್ಟರೇಟ್ ಪದವಿಗಳನ್ನು ಸನ್ಮಾನಿಸಲಾಯಿತು. ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ ಗೌರವಾನ್ವಿತ ಶ್ರೀ PS Sreedharan Pillai, ಗೋವಾದ ರಾಜ್ಯಪಾಲರು, ಅಲಯನ್ಸ್ ವಿಶ್ವವಿದ್ಯಾನಿಲಯವು ಶೈಕ್ಷಣಿಕ ಶ್ರೇಷ್ಠತೆ ಮತ್ತು ನಾವೀನ್ಯತೆಗೆ ಉದಾಹರಣೆಯಾಗಿದ್ದು, ಸಮಗ್ರ ಶಿಕ್ಷಣದಲ್ಲಿ ಬೇರೂರಿದೆ ಮತ್ತು ಕ್ರಿಯಾತ್ಮಕ ಜಗತ್ತಿಗೆ ಸಿದ್ಧವಾಗಿರುವ ವಿಮರ್ಶಾತ್ಮಕ ಚಿಂತಕರನ್ನ ಬೆಳೆಸ್ತಾ ಇದೆ. ಅವರ ಯಶಸ್ಸು ವೈಯಕ್ತಿಕ ಪ್ರಯತ್ನವನ್ನು ಮಾತ್ರವಲ್ಲದೆ ಮಾರ್ಗದರ್ಶಕರು ಮತ್ತು ಕುಟುಂಬಗಳ ಅಚಲ ಬೆಂಬಲವನ್ನು ಪ್ರತಿಬಿಂಬಿಸುತ್ತೆ ಅಂತ ಅವರು ಒತ್ತಿ ಹೇಳಿದರು. ವೇಗವಾಗಿ ವಿಕಸನಗೊಳ್ಳುತ್ತಿರುವ ಈ ಭೂದೃಶ್ಯದಲ್ಲಿ ಅವರು ಸಾಗಿಸ್ತಾ ಇರುವ ವಿಶ್ವವಿದ್ಯಾನಿಲಯದ ಸಮಗ್ರತೆ, ಸ್ಥಿತಿಸ್ಥಾಪಕತ್ವ ಮತ್ತು ಜೀವನ ಪರ್ಯಂತ ಕಲಿಕೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತೆ ಅವರು ಒತ್ತಾಯಿಸಿದರು. ಶಿಕ್ಷಣವು ಕೇವಲ ವೃತ್ತಿ ಜೀವನಕ್ಕೆ ಒಂದು ಮಾರ್ಗವಲ್ಲ, ಆದರೆ ಅರ್ಥಪೂರ್ಣ ಜೀವನಕ್ಕೆ ಅಡಿಪಾಯವಾಗಿದೆ ಅಂತ ಗಮನಿಸಿದ್ರು, ಹೇಳಿದರು. ಹೊಂದಿಕೊಳ್ಳುವಿಕೆ ಮತ್ತು ಬದ್ಧತೆಯೊಂದಿಗೆ ಕಲಿಕೆಗೆ ಪದವೀಧರರು ಉಜ್ವಲ ಭವಿಷ್ಯವನ್ನು ರೂಪಿಸಲು ಸಜ್ಜಾಗಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, IT ಮತ್ತು ಬಿಟಿ ಸಚಿವ ಶ್ರೀ ಪ್ರಿಯಾಂಕ್ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು. ಕರ್ನಾಟಕವು IT ಸೇವೆಗಳ ಕೇಂದ್ರದಿಂದ ಜಾಗತಿಕ ತಂತ್ರಜ್ಞಾನ ಮುಂಚೂಣಿಯಲ್ಲಿರುವ ರಾಜ್ಯವಾಗಿ ಗಮನಾರ್ಹ ಪರಿವರ್ತನೆ ಕಂಡಿದೆ. ಈಗ ವಿಶ್ವದ ನಾಲ್ಕನೇ ಅತಿ ದೊಡ್ಡ ತಂತ್ರಜ್ಞಾನ ಕ್ಲಸ್ಟರ್ ಆಗಿ ಸ್ಥಾನ ಪಡೆದಿದೆ. ಎಲೆಕ್ಟ್ರಾನಿಕ್ಸ್, ಏರೋಸ್ಪೇಸ್ ಮತ್ತು ಜೈವಿಕ ತಂತ್ರಜ್ಞಾನದಲ್ಲಿ ನಮ್ಮ ರಾಜ್ಯದ ನಾಯಕತ್ವವು ನಮ್ಮ ನಾವೀನ್ಯತೆಯ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ಪದವೀಧರರೇ, ವೈಫಲ್ಯವು ಅಂತ್ಯವಲ್ಲ, ಬದಲಾಗಿ ಯಶಸ್ಸಿನ ಮೆಟ್ಟಿಲೆಂಬುದನ್ನು ನೆನಪಿಡಿ. ನಿಮಗಾಗಿ ಮತ್ತು ಜಗತ್ತಿಗೆ ಉಜ್ವಲ ಭವಿಷ್ಯವನ್ನು ರೂಪಿಸಲು ಆಜೀವ ಕಲಿಕೆ ಮತ್ತು ಹೊಂದಿಕೊಳ್ಳುವಿಕೆಯನ್ನು ಅಳವಡಿಸಿಕೊಳ್ಳಿ. ಶಿಕ್ಷಣವು ವ್ಯಕ್ತಿಗಳು ಮತ್ತು ಸಮಾಜವನ್ನು ರೂಪಿಸುವ ಪರಿವರ್ತಕ ಸಾಧನವಾಗಿದೆ. ಪದವೀಧರರು ತಮ್ಮ ಪದವಿನ ಆರಂಭಿಕ ಹಂತವಾಗಿ ನೋಡಬೇಕು. ಜೀವನ ಪರ್ಯಂತ ಕಲಿಕೆ, ಹೊಂದಿಕೊಳ್ಳುವಿಕೆ ಮತ್ತು ಬದಲಾವಣೆಯನ್ನು ತರಲು ಮತ್ತು ಶಾಶ್ವತವಾದ ಪರಿಣಾಮವನ್ನು ಬಿಡಲು ಧೈರ್ಯವನ್ನು ಅಳವಡಿಸಿಕೊಳ್ಳಬೇಕು ಅಂತ ಕರ್ನಾಟಕ ವಿಧಾನ ಪರಿಷತ್ನ ಅಧ್ಯಕ್ಷರಾದ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿ ಹೇಳಿದರು. ಭಾರತವು ಎಲ್ಲೆಡೆ ಸಕಾರಾತ್ಮಕ ಬದಲಾವಣೆಯೊಂದಿಗೆ ವಿಕಸನದ ಹಂತದ ಮೂಲಕ ಸಾಗ್ತಾ ಇದೆ. ಇಂದು ದೇಶದಲ್ಲಿ ಸುಮಾರು 4.38 ಕೋಟಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಮತ್ತು ಪ್ರತಿ ವರ್ಷ 14 ಲಕ್ಷ ಇಂಜಿನಿಯರ್ಗಳು ಪದವಿ ಪಡಿತಾ ಇದ್ದಾರೆ. ಪಿಎಚ್ಡಿಗಳ ಸಂಖ್ಯೆಯಲ್ಲಿ ಭಾರತ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿದೆ. ವಾರ್ಷಿಕವಾಗಿ ಉತ್ಪಾದಿಸಲಾಗ್ತಾ ಇದೆ. ಇಂದು ಐಐಟಿ ಪದವೀಧರರಲ್ಲಿ ಶೇಕಡ 75ಕ್ಕಿಂತ ಹೆಚ್ಚು ಜನರು ವಿದೇಶಕ್ಕೆ ಹೋಗುವ ಬದಲು ಭಾರತದಲ್ಲಿಯೇ ಉಳಿಯಲು ಬಯಸ್ತಾರೆ. 2016ರಲ್ಲಿ ಭಾರತದಲ್ಲಿ ಕೇವಲ 458 ಸ್ಟಾರ್ಟ್ಅಪ್ಗಳು ಇದ್ದವು. ಇಂದು 1,50,000ಕ್ಕೆ ಹೋಲಿಸಿದರೆ ನಾವು ಈಗ ವಿವಿಧ ಶಸ್ತ್ರಾಸ್ತ್ರ ವ್ಯವಸ್ಥೆಗಳಲ್ಲಿ ಸ್ವಾವಲಂಬಿಗಳಾಗಿದ್ದೇವೆ. 2023ರ ಹಣಕಾಸು ವರ್ಷದಲ್ಲಿ ನಾವು 21,000 ಕೋಟಿ ರು ಮೌಲ್ಯದ ರಕ್ಷಣಾ ಉಪಕರಣಗಳನ್ನು ರಫ್ತು ಮಾಡಿದ್ದೇವೆ ಮತ್ತು ಮುಂದಿನ 3 ವರ್ಷಗಳಲ್ಲಿ 50,000 ಕೋಟಿ ರು ಗುರಿಯನ್ನು ಹೊಂದಿದ್ದೇವೆ. ಆಳವಾದ ನಾವೀನ್ಯತೆ ಮತ್ತು ಸಂಶೋಧನೆಯೊಂದಿಗೆ ಭಾರತವು ರಕ್ಷಣೆಯಲ್ಲಿ ವಿಶ್ವ ನಾಯಕನಾಗಬಹುದು. ಭಾರತದ ವಿಶ್ವವಿದ್ಯಾಲಯಗಳು ಇದರಲ್ಲಿ ದೊಡ್ಡ ಪಾತ್ರವನ್ನು ವಹಿಸ್ತಾ ಇವೆ. ಸಂಶೋಧನೆ ಮತ್ತು ವೈಜ್ಞಾನಿಕ ಪ್ರತಿಭೆಯಲ್ಲಿ ಬಲಿಷ್ಠ ನಾಯಕರನ್ನು ಉತ್ಪಾದಿಸುವ ಮೂಲಕ ಅಲಯನ್ಸ್ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಡಾಕ್ಟರ್ ಪ್ರಿಸ್ಲಿನ್ ಶಾ ನಮ್ಮ 13ನೇ ಘಟಿಕೋತ್ಸವವು ನಮ್ಮ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಗಳನ್ನು ಮಾತ್ರವಲ್ಲದೆ ಅವರ ಸ್ಥಿತಿಸ್ಥಾಪಕತ್ವ, ಸೃಜನಶೀಲತೆ ಮತ್ತು ದೃಢ ಸಂಕಲ್ಪವನ್ನು ಆಚರಿಸುತ್ತೆ. ಅವರು ಮುಂದುವರಿತಾ ಇದ್ದಂತೆ ಅವರ ವೃತ್ತಿಪರ ಪ್ರಯಾಣದಲ್ಲಿ ಅವರು ವಿಶ್ವವಿದ್ಯಾನಿಲಯದ ಶ್ರೇಷ್ಠತೆಯನ್ನ, ಪರಂಪರೆಯನ್ನ ಮುಂದುವರಿಸುತ್ತಾರೆ ಮತ್ತು ರಾಷ್ಟ್ರಕ್ಕೆ ಗಣನೀಯ ಕೊಡುಗೆ ನೀಡುತ್ತಾರೆ ಎಂಬ ವಿಶ್ವಾಸ ನನಗಿದೆ. ಭವಿಷ್ಯದ ದೃಷ್ಟಿಯಿಂದ ಅಲಯನ್ಸ್ ವಿಶ್ವವಿದ್ಯಾನಿಲಯವು ಹೊಸ ಕಾರ್ಯಕ್ರಮಗಳು, ಸಂಶೋಧನಾ ಶ್ರೇಷ್ಠತೆ ಮತ್ತು ಕೌಶಲ್ಯ ಅಭಿವೃದ್ಧಿ ಉಪಕ್ರಮಗಳ ಮೂಲಕ ಶೈಕ್ಷಣಿಕ ನಾವೀನ್ಯತೆಯನ್ನು ಮುನ್ನಡೆಸಲು ಬದ್ಧವಾಗಿದೆ ಮತ್ತು ಅತ್ಯಾಧುನಿಕ ಮೂಲಸೌಕರ್ಯ ಮತ್ತು ಅಂತಾರಾಷ್ಟ್ರೀಯ ಪಾಲುದಾರಿಕೆಗಳಲ್ಲಿ ಹೂಡಿಕೆ ಮಾಡುತ್ತೆ. ನಾನು ವಿದ್ಯಾರ್ಥಿಗಳು ಸಮಗ್ರತೆಯಿಂದ ಮುನ್ನಡೆಯಲು, ಪಟ್ಟು ಬಿಡದೆ ಕಲಿಯಲು, ಧೈರ್ಯದಿಂದ ನಾವೀನ್ಯತೆಯನ್ನ ಪಡೆಯಲು ಪ್ರೋತ್ಸಾಹಿಸುತ್ತೇನೆ ಮತ್ತು ಸಮಾಜಕ್ಕೆ ಅರ್ಥಪೂರ್ಣವಾಗಿ ಕೊಡುಗೆ ನೀಡಿ ವಿವಿಧ ವಿಭಾಗಗಳಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಬ್ಯಾಂಕ್ ಆಫ್ ಬರೋಡಾ ಚಿನ್ನದ ಪ್ರಶಸ್ತಿಗಳನ್ನು ನೀಡಲಾಯಿತು. ವಿಶ್ವವಿದ್ಯಾನಿಲಯದ ಅಸಾಧಾರಣ ಉದ್ಯೋಗ ದಾಖಲೆ ಬಗ್ಗೆ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಹೆಮ್ಮೆಪಟ್ಟರು. ಅಕ್ಸೆಂಚರ್, ಜೆಪಿ ಮಾರ್ಗನ್ನಂತಹ ಉನ್ನತ ಕಂಪನಿಗಳಲ್ಲಿ 100%ರಷ್ಟು ಉದ್ಯೋಗ ಸಹಾಯವನ್ನು ಪಡೆದರು. Chase company, IDFC first bank ಮತ್ತು ಡಾಟ್ ಬ್ಯಾಂಕ್. ಈ ಸಮಾರಂಭವು ಪದವೀಧರನ ಬ್ಯಾಚ್ನ ಅಸಾಧಾರಣ ಸಾಧನೆಗಳನ್ನು ಎತ್ತಿ ತೋರಿಸಿದೆ. ಬಾಹ್ಯಾಕಾಶ ಸಂಶೋಧನೆ ಮತ್ತು ಪರಿಸರ ಸ್ನೇಹಿ ಪ್ರಗತಿಯಂತಹ ಕ್ಷೇತ್ರಗಳಲ್ಲಿ ಅವರ ನಾವೀನ್ಯತೆ ಮತ್ತು ಶ್ರೇಷ್ಠತೆಯನ್ನು ಪ್ರದರ್ಶಿಸಿತು. ಗಮನಾರ್ಹ ಸಾಧನೆಗಳಲ್ಲಿ ವಿನ್ಯಾಸದ ವಿನ್ಯಾಸಕ್ಕೆ ಪೇಟೆಂಟ್ ಕೂಡ ನೀಡಿದೆ. ಯುಎವಿಗಳು ಮತ್ತು ಡ್ರೋನ್ಗಳಿಗಾಗಿಯೇ ಕಣ್ಣಿನ ಸಂವೇದನೆ ಹೆಲ್ಮೆಟ್ ಮೌಂಟೆಡ್ ಡಿಸ್ಪ್ಲೇ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ.
Kumar HD, first rank position in marketing specialization. Congratulations, ಅಭಿನಂದನೆಗಳು Chandan Kumar HD. After that, we move on to Master of Law. Master of Law, Kaushika P, first rank. For securing the first rank in Master of Law. After Kaushika, lighting. Congratulations, Pooja. After that, we move on to the Bachelor of Business Administration, Bachelor of Law Honors, Venkatasai Revantara Mali, the first rank in Bachelor of Business Administration, Bachelor of Law Honors. 2019, you became the governor of Mizoram, where you strengthened governance, promoted education, and upheld the state's cultural heritage. In 2021, as the governor of Goa, you continued to champion regional development, empower marginalized communities, and uphold democratic values while promoting initiatives like tribal entrepreneurship, educational and vocational training for economic independence. Beyond law and governance, you are a prolific writer, having authored over 240 books in Malayalam and English, spanning poetry, fiction, essays, and legal commentaries. Your remarkable achievements in law, literature, and public service, alongside your tireless efforts to uplift society, have left a lasting impact.
My senior leader, mentor, Sri Basavaraj Horatti ji, Dr. G. Satish Reddy ji, Shri Prakash Rao ji, Dr. Achyut Samanta ji, Professor Premanand Shetty ji, Mr. Abhay Chetty ji, Dr. Chrisley Shan, distinguished faculty, proud parents, and most importantly, the graduating class of 23-24. A very warm good morning to all of you. I think we are living in very exciting time. We have a 52% share. Aerospace and defense manufacturing, we have 65% share. Karnataka is currently exporting close to around $5 billion worth of electronics accessories. Karnataka's share of IT exports is at a staggering 42% at 4.2 lakh crore just last year. Biotech production and exports, we are a whopping 60% share, and Karnataka contributes 21% to the national bio startup ecosystems. Karnataka is the fifth largest unicorn hub in the world, only behind the Bay Area, New York, Beijing, and London. In the startup arena, out of 110 unicorns in India, 45 are from Karnataka. 25% of all tech startups in Bengaluru leverage deep tech. We have 400 plus research and development centers here in Karnataka, 100 plus.
Member of the Legislative Council, MLC 9.
To stand before you today as a guest of honor for this momentous occasion, the 13th graduation day of Alliance University. It is truly a pleasure to extend my warmest congratulations to each one of you, the graduates of 2024. Today, you are not just receiving a degree, you are making the beginning of new chapter in your life.
And a nation. His political journey began with leadership roles in the NSUI and Karnataka Pradesh Youth Congress, showcasing his commitment to youth empowerment.
This
During his tenure as the initiatives, these include Elevate 100 to support startups, the Panchamitra portal for rural development, and programs like Unnati and Samruddhi, fostering entrepreneurship among marginalized communities. Under his leadership, Karnataka has been recognized as a top performer in DPIIT state startup rankings, and Bengaluru has maintained its position as the eighth.
ಏನು ಬೆಂಕಿ ಹಚ್ಚೋ ಕೆಲಸ? ಅಷ್ಟು ಸೀನಿಯರ್ ಆಗಿಬಿಟ್ಟು ಕೂಡ ಹೆಂಗ್ರಿ ಎನ್ಕೌಂಟರ್ ಆಗುತ್ತೆ? ಆಗಕ್ಕೆ ಸಾಧ್ಯ?
ಅಂದ್ರೆ ಸಂಚು ನಡೆಸಿದ್ರು ಅಂತ.
ಇದು UP Bihar ಏನಪ್ಪ? BJP ruled state ಏನ್ರಿ ಇದು? ಇದು ಸಂವಿಧಾನದ ಮಹತ್ವ ಕೊಡುವಂಥ ರಾಜ್ಯ. ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು ಮುಂದಿಟ್ಕೊಂಡು, ಅವ್ರ ತತ್ವ ಸಿದ್ಧಾಂತವನ್ನು ಅಳವಡಿಸ್ಕೊಂಡು ಅವ್ರ ಹೆಸರಲ್ಲಿ ಬಂದಂಥ ಸರ್ಕಾರ ಇದು.
Congratulations to Shikhar Papa, the second rank and first position in international business.
ಇದು UP, Madhya Pradesh, Maharashtra government ಅಲ್ಲ, ಅದು ತಿಳ್ಕೊಳ್ಳಿ ಅಂತ ಹೇಳಿ Joshi ಅವರಿಗೆ.
Next is third rank and first position in human resource management, Rohit Dan.
Thank you very much.
Silver medalist Bronze medalist and specialization topper.
ಶಾಸಕರಿಂದ ಏನು ಮಾಡಬೇಕು? ಕಾನೂನಲ್ಲಿ ಕೆಲವು ಏನೋ ಮಾನದಂಡಗಳಿವೆ. ಆ ಕಾನೂನನ್ನು ಪಾಲಿಸಬಾರ್ದ ನಾವು?
Now After that, third
ಏನು
ವಾರ್ಷಿಕ ಘಟಿಕೋತ್ಸವ ಸಮಾರಂಭವನ್ನು ಕಂಡಕ್ಟ್ ಮಾಡಿದೆ.
rank, Madhushree Karnakar.
ಈ ಸಮಾರಂಭದಲ್ಲಿ ನಾವು 1150 ಸ್ಟೂಡೆಂಟ್ಸಿಗೆ ಡಿಗ್ರೀಸ್ ಮತ್ತು ಡಿಪ್ಲೊಮಾವನ್ನು ಒದಗಿಸಿದ್ದೇವೆ. ಇದರಲ್ಲಿ ನಾವು 5 honorary doctorate ಪದವಿಯನ್ನು, ಅದರಲ್ಲಿ 3 honorary doctorate ಬಂದಿದ್ರು, 2 ಇನ್ ಅಬ್ಸೆನ್ಷಿಯಾ ಹಾಗೂ 16 PhD ಪದವಿಗಳನ್ನು ಸ್ಟೂಡೆಂಟ್ಸ್ ಗ್ರಾಜ್ಯುಯೇಟ್ಸ್ಗೆ ಕೊಟ್ಟಿದ್ದೇವೆ.
Congratulations to Madhushree Karnakar. After that, we move on to the first position in Human Resource Management, Janhavi Sahu.
ಅಲಯನ್ಸ್ ಯೂನಿವರ್ಸಿಟಿ ಪ್ರತಿ ವರ್ಷ Number of schools students increase ಆಗ್ತಾನೆ ಈ Karnataka ರಾಜ್ಯದಲ್ಲಿ ಒಂದು ಒಳ್ಳೆ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅನ್ನು ಕಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ.
Congratulations to Janhavi Sahu. After that, we have first position marketing, Navya Oberoi.
Alliance University science and technology field ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಲಾ ಆಗಿರ್ಬೋದು, ಲಿಬರಲ್ arts ಆಗಿರ್ಬೋದು, ಈ ಎಲ್ಲ ಫೀಲ್ಡಲ್ಲಿ ತಮ್ಮ ಸ್ಟೂಡೆಂಟ್ಸಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಒಳ್ಳೆ ಒಂದು ಫ್ಯೂಚರನ್ನು ತೋರಿಸಿ ಈ Convocation ceremony ಅಂತ ಏನು ನಾವು ಇವತ್ತು ಕಂಡಕ್ಟ್ ಮಾಡಿದ್ದೇವೋ ಇದ್ರ ಮೂಲಕ we celebrate their success.
Congratulations to Navya Oberoi. After that, we have the Master of Business Administration. We move on. Master of Business Administration, second rank and first position Finance, Rakshita HR.
ಹಾಗೂ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿರುವ ಅವರು ಬಂದಿದ್ರು.
ಬಸವರಾಜ್ ಹೊರಟ್ಟಿ ಸರ್.
ನಮ್ಮ IT BT rural development minister Priyank Kharge sir as a guest of honour ಬಂದಿದ್ರು.
Congratulations to Prashant S.
ಇವರೆಲ್ಲ ಭಾಷಣದಲ್ಲಿ ನಮ್ಗೇನು ಒಂದು common thread ಅಂತ ನಮ್ಗೇನು ಅನಿಸ್ತು ಅಂತಂದ್ರೆ, Karnataka is poised for great achievements.
After that, Master of Law, second rank, Chitra Gupta.
ಕರ್ನಾಟಕದಲ್ಲಿ ತುಂಬಾ ಉನ್ನತಿ ಆಗ್ತಾ ಇದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಇನ್ನಿತರ ಫೀಲ್ಡ್ಸ್ ಅಲ್ಲಿ ಆಗಿರ್ಬೋದು. ಈ ಉನ್ನತಿಯನ್ನು students, that is the knowledge capital, it is the people who contribute to the society ಅಂತ ಏನ್ ಹೇಳ್ತಾರೋ, ಅಲಯನ್ಸ್ ಯೂನಿವರ್ಸಿಟಿ ಈ ಜನರನ್ನು this kind of a community build ಮಾಡ್ತಾ ಇದೆ.
Congratulations to Chitra Gupta. Third rank, Niranjana K.
ರಾಜ್ಯಕ್ಕಾಗ್ಬೋದು, ದೇಶಕ್ಕಾಗ್ಬೋದು, ಒಂದು ಒಳ್ಳೆ student community, ಒಳ್ಳೆ
Niranjana K. Then we move on to PG Postgraduate Diploma in Management, second rank and first position, Human Resource Management Program, Baroda.
citizens ಅನ್ನು ಕೊಡೋದು ಉದ್ದೇಶದಿಂದ ಈ ಯೂನಿವರ್ಸಿಟಿ ಬೆಳೀತಾ ಇದೆ. Next year, next to next year ಇನ್ನೂ ಹೆಚ್ಚಿನಲ್ಲಿ, ಇನ್ನೂ ದೊಡ್ಡ ಪ್ರೋಗ್ರಾಮ್ ಅಲ್ಲಿ ನಾವು ಘಟಿಕೋತ್ಸವವನ್ನು conduct ಮಾಡ್ತೇವೆ ಅಂತ ಹೇಳುತ್ತಾ ಎರಡು ಮಾತು.
Pragya Usha, second rank and first position in Human Resource Management with PG Postgraduate Diploma in Management.
ಸರ್, ವಿದ್ಯಾಸ್ಪಂದನ ಏನು, ಅದರಲ್ಲಿ ಈ ಬಾರಿ ನೀವು ಎಷ್ಟು ಸ್ಟೂಡೆಂಟ್ಸ್ನ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅದ್ರ Continuation ಹೇಗಿರುತ್ತೆ, ಪ್ಲಸ್
After that, third rank, Namrata N.
ಖಂಡಿತ ಖಂಡಿತ
ನ್ಯಾಕ್ A+ ಬಂದಿರೋದು, ಅದ್ರ ಬಗ್ಗೆ ಸ್ವಲ್ಪ ಬ್ರೀಫ್ ಮಾಡಿ.
ಖಂಡಿತ. ನಮ್ಮ ವಿದ್ಯಾಸ್ಪಂದನ ಏನ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಇದೆನೋ ಅದು ನಮ್ಮ ರಿಜಿಸ್ಟ್ರಾರ್ ಜನರಲ್ ಮತ್ತೆ ನಮ್ಮ Registrar ಅವರು ವೆರಿ ಕ್ಲೋಸ್ಲಿ ಮಾನಿಟರ್ ಮಾಡಿದ್ದಾರೆ.
Namrata N.
I would want the registrar to talk about Vidyaspandana.
Vidyaspandana programme actually ನಮ್ಮ ಕರ್ನಾಟಕದಲ್ಲಿರೋ ಬಡ ಮಕ್ಕಳಿಗೆ, meritorious ಬಡ ಮಕ್ಕಳಿಗೆ ಉದ್ದೇಶ ಮಾಡಿ ಮಾಡಿರುವಂಥದ್ದು.
After that, we have third rank and first position, Business Intelligence and Analytics, Veragimalla Ramesh Babu Jaintia, and after that, first position, Operations and Project Management, Purnachandra Khandare.
ಮುಂದಿನ ಸಾಲಿನಲ್ಲಿ ಇದನ್ನು ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಆದಂಥ ಒಂದು ರೂಪರೇಖೆಗಳನ್ನು ನಿರ್ಮಿಸಲ್ಪಟ್ಟು, ಮುಖ್ಯ ಉದ್ದೇಶ ಬಂದು ಈ ಬಿಲೋ ಪಾವರ್ಟಿ ಲೈನ್ ಏನಿದೆ ಅವನ್ನ ಮೇಲ್ಮಟ್ಟಕ್ಕೆ ತರುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡೋದು. ತುಂಬ ಸ್ಪಂದನ ಬಂದಿದೆ. ನಮ್ಮ ಕರ್ನಾಟಕ ರಾಜ್ಯದ ಮಟ್ಟದಲ್ಲಿ ಆಗಲೇ 35 ಜನ ಮಕ್ಕಳು ಈ ವರ್ಷ ಬಂದಿದ್ದಾರೆ. ನೆಕ್ಸ್ಟ್ ಇಯರ್ ನಾವು ಇನ್ನು 100 ಜನ ಮಕ್ಕಳು ತಗೊಂಡು ಹೋಗ್ಬೇಕಂತಿದ್ದೀವಿ. ಇದು ತುಂಬ ಉನ್ನತ ಉದ್ದೇಶದಿಂದ ಸ್ಥಾಪಿಸಲ್ಪಟ್ಟದ್ದು. ನಮಗೂ ಗೊತ್ತಿಲ್ಲ ಇದು ಇಷ್ಟು ಸಕ್ಸಸ್ ಆಗುತ್ತೆ ಅಂತ. ತುಂಬಾನೇ ಇದಕ್ಕೆ ರೆಸ್ಪಾನ್ಸ್ ಬಂದಿದೆ. ಸೊ ನಾವು ಮುಂದಕ್ಕೆ ಇನ್ನೂ ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಡಾಪ್ಟೇಷನ್ ಆಫ್ ವಿಲೇಜಸ್ ಎಲ್ಲಾನು ಮಾಡ್ತಾ ಇದೀವಿ. ಇನ್ನು ಮುಂದಕ್ಕೆ ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀವಿ. ಮುಂದಕ್ಕೆ ಬರ್ತೀವಿ.
ಮೊದಲನೇ ಬಾರಿ ನ್ಯಾಕ್ ಅಕ್ರಿಡಿಟೇಷನ್ಗೆ ಪ್ರಿಪೇರ್ ಆಗಿ ಈ ವರ್ಷ ಪಾರ್ಟಿಸಿಪೇಟ್ ಮಾಡ್ತು. ಅದಕ್ಕೆ ಫಸ್ಟ್ ಸೈಕಲ್ ಅಂತ ಕರೀತಾರೆ. NAAC is a national accreditation body. Accredited institutions ಯೂನಿವರ್ಸಿಟಿಗೆ NAAC accreditation ಸಿಕ್ಕಾದ ಮೇಲೆ ಅವರಿಗೆ ರಿಸರ್ಚ್ ಆಗಿರ್ಬೋದು, ಅಕಾಡೆಮಿಕ್ಸ್ ಆಗಿರ್ಬೋದು, ಇನ್ಕ್ಲೂಡಿಂಗ್ the ಹೆಚ್ಚು ಕೆಲಸವನ್ನು ಹಾಗೂ ನಮ್ಮ business school, it is among the top 100. ನಾನು ನೆಕ್ಸ್ಟ್ ಇಯರೇ ಬರುತ್ತೆ ಅಂತ ಹೇಳ್ತಾ ಇಲ್ಲ, but in the next few years ನಮ್ಮ ಏಮ್, ಅವರ್ ಉದ್ದೇಶ, our belief and our work will be towards making Alliance University first in every discipline. That's our aim. And ತಕ್ಕಂಗೆ ನಮ್ಮಲ್ಲಿ ಜನ ಸೇರ್ಕೊಂಡಿದ್ದಾರೆ, ತಕ್ಕಂಗೆ ನಮ್ಮ ಕಮ್ಯುನಿಟಿ ಸರ್ವಿಸು ಆಗ್ತಾ ಇದೆ. So pray for the best.
Sir, introduce ಮಾಡೋ ಉದ್ದೇಶ?
ಹೌದು. ಅಲಯನ್ಸ್ ಯೂನಿವರ್ಸಿಟಿದು ಹಿಸ್ಟ್ರಿ ನೋಡಿದ್ರೆ ಲಾಸ್ಟ್ 3-4 ವರ್ಷದಿಂದ ಪ್ರತಿ ವರ್ಷ ನಾವು at least 5 to 10 new programs and ಸ್ಕೂಲ್ಸ್ನ add ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಅಲಯನ್ಸ್ ಯೂನಿವರ್ಸಿಟಿ ಮೆಡಿಕಲ್ ಫೀಲ್ಡಲ್ಲಿ ಇನ್ನೂ ಕಾಂಟ್ರಿಬ್ಯೂಟ್ ಮಾಡಿಲ್ಲ. ನೆಕ್ಸ್ಟ್ ಇಯರ್ ಇಂದ ನಾವು ಅಲೈಡ್ ಹೆಲ್ತ್ ಸರ್ವಿಸಸ್, ಈ ಆಪರೇಷನ್ ಥಿಯೇಟರ್ ಟೆಕ್ನಿಷಿಯನ್ಸ್ ಆಗಿರ್ಬೋದು, ರೇಡಿಯಾಲಜಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಸುಮಾರು ಈ ಥರ ಅಲೈಡ್ ಹೆಲ್ತ್ ಅಲ್ಲಿ ಡಿಮಾಂಡ್ ತುಂಬಾನೇ ಇದೆ. And India is a country is doing extremely well in health care. To ಈ ಹೆಲ್ತ್ ಕೇರ್ ಕಮ್ಯುನಿಟಿಗೆ ನಾವು ಕ್ವಾಲಿಫೈಡ್ ಪ್ರೊಫೆಷನಲ್ಸ್ ಕೊಡಬೇಕಂತ ಒಂದು ವಿಚಾರದಿಂದ ಅಲೈಡ್ ಹೆಲ್ತ್ ಸರ್ವಿಸಸ್ ಅಲ್ಲೂ ನಾವು ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು 2025 ಇಂದಾನೇ ಸ್ಟಾರ್ಟ್ ಆಗ್ತಾ ಇದೆ.
Have good results. I appreciate that, and that is why I would like to say that the university with a difference I had occasion to see today, complimenting all of them, and we are expecting much from this university. Best wishes.
Thank you. ವರದಿ ಆನಂದ್ ಕುಮಾರ್, K99 Kannada news channel, Anekal.